ಚಿಕ್ಕಪ್ಪ ತಾನೂ ಇಕ್ಕ, ಭಿಕ್ಷೆನೂ ಬೇಡಲೀಸ. ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳ ಕತೆ ಈ ಥರ ಇರುತ್ತೆ. ಯಾರೂ ಇಲ್ಲ ಅಂತ ಯಾರೋ ಸಮೀಪದ ಬಂಧು ಆದ ಚಿಕ್ಕಪ್ಪನೋ ಅಥವಾ ಬೇರೆ ಯಾರಾದರೂ ಸಂಬಂಧಿಕರು ಅವ್ರ ಮನೇಲಿರ್ತಾರೆ. ಆದರೆ ಅಲ್ಲಿನೂ ನೆಮ್ಮದಿ ಇರಲ್ಲ. ಜೀವನದ ಅಗತ್ಯಗಳನ್ನ ಅವರು ಪೂರೈಸೋದಿಲ್ಲ. ಕಡೆ ಪಕ್ಷ ಹೊಟ್ಟೆ ತುಂಬ ಊಟನೂ ಸಿಗೋದಿಲ್ಲ. ಇಂಥ ಪರಿಸ್ಥಿತಿಲಿ ಇನ್ನೇನು ಮಾಡೋಕ್ಕಾಗದೆ ಭಿಕ್ಷೆನಾದರೂ ಬೇಡಿ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಯೋಚಿಸಿದ್ರೆ ತಮ್ಮ ಮರ್ಯಾದೆ ಹೋಗುತ್ತೆ ಅಂತ ಅದಕ್ಕೂ ಬಿಡಲ್ಲ. ಇಂತಹ ಸಂದರ್ಭವನ್ನು ಈ ಗಾದೆ ಹೇಳ್ತಾ ಇದೆ. ಕೆಲವರು ತಾವೂ ಸಹಾಯ ಮಾಡಲ್ಲ, ಬೇರೆಯವರಿಂದ ಸಹಾಯ ಮಾಡಿಸ್ಕೊಳ್ಳೋಕ್ಕೂ ಬಿಡೋದಿಲ್ಲ. ಯಾಕೆಂದರೆ ಬಂದಿರುವ ಕಷ್ಟದಿಂದ ಪಾರಾಗೋದು ಅವ್ರಿಗೆ ಬೇಕಾಗಿರಲ್ಲ, ಕಷ್ಟದಲ್ಲಿಯೇ ಇರಲಿ ಅನ್ನೋ ಭಾವನೆ ಹೊಂದಿರ್ತಾರೆ. ಹೀಗಾಗಿ ಕಷ್ಟದಿಂದ ಪಾರಾಗೋದು ಮುಂದುವರಿಯೋದು ಹೇಗೆ, ಹೀಗೆ ಮಾಡಬಾರ್ದು ಅನ್ನೋದನ್ನು ಈ ಗಾದೆ ತಿಳಿಸಿ ಹೇಳ್ತಾ ಇದೆ. ಎಲ್ಲರೂ ಹೀಗೆ ಇರೋದಿಲ್ಲ, ಆದರೆ ಇಂಥವರು ಪ್ರಪಂಚದಲ್ಲಿ ಇರೋದ್ರಿಂದನೇ ಈ ಗಾದೆ ರೂಢಿಗೆ ಬಂದಿದೆ. ಗಾದೆಗಳು ಎಂದೂ ಇಲ್ಲದನ್ನು ಹೇಳೋದಿಲ್ಲ. ಅದಕ್ಕೆ ಹೇಳೋದು ವೇದ ಸುಳ್ಳಾ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ.